ನಾನು ನೋಡ್ಕೊಂಡಿದ್ದು ಇದಕ್ಕೆ ದೇವಸ್ಥಾನದಿಂದ ಬರ್ಬೇಕಾದ್ರೆ ಮೋಜು ಮಸ್ತಿ ಮಾಡ್ಕೊಂಡು ಆನೆಗೆ ಸೆಲ್ಫಿ ತಗೊಂಡು ಫೋಟೋ ಹಾಕೊಂಡು ಅಥವಾ ಆನೆ ಎಲ್ಲ ಮಾಡಿ ನನ್ನ ಜೀವ ಉದಿರೋದು ಹೆಚ್ಚು ಆದರೆ ಯಾವುದೇ ಕಾರಣಕ್ಕೂ ಈ ಥರ ಆಮೇಲೆ ನನ್ನ ಸ್ವಿಚ್ ಆಫ್ ಮಾಡ್ಕೊಂಡು ಮನೆ ಹೊರಟೋದೆ ಆದರೂ ಫಾರೆಸ್ಟ್ ಅವರು ನನ್ನ ಫೇಸ್ ವರ್ಕ್ ಮಾಡ್ಕೊಂಡು ಮನೆ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಈ ರೀತಿ ಯಾವುದೇ ರೂಪ ಸುಮಾರು ಯಾರಾದರೂ ಅಲ್ಲಿ ಯಾರು ಈ ಥರ ಮಾಡಲಿಕ್ಕೆ ತೊಗೊಂಡು ಆಮೇಲೆ ಗಾಡಿನ ಪಾರ್ಕಿಂಗ್ ಮಾಡೋದಾಗಲಿ ಆಮೇಲೆ ಕೋತಿಗಳಿಗೆ ಆಗಲಿ ಯಾವುದೇ ಆಗಲಿ ಯಾವುದೇ ಆಮೇಲೆ ಹಿಡಿದುಬಿಟ್ಟು ಒಂದು ಐದು ನಿಮಿಷ ರಿಸರ್ಚ್ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಮಾಡೋಕ್ಕಿಲ್ಲ ಏನೇ ಮಾಡೋದು ಸಮಯ ಏನೇ ತಪ್ಪು ಮಾಡೋದನ್ನು ಸಿಗಾಕೊಂಡ್ರೆ ಕಠಿಣ ಕ್ರಮ ಕೈಗೊಳ್ತಾರೆ ಯಾವುದೇ ಕಾರಣಕ್ಕೂ ನನಗೆ ಅದಕ್ಕೆ ನಿಮ್ಗೆ ಅಲ್ಲಿ ಏನು ಬೋರ್ಡ್ ನಾವು ಕಲಕೊಂಡಿದೆ ಅದಕ್ಕೆ ತಕ್ಕನಾಗಿಸರಿಸಿ ಇಲ್ಲ ಅಂತಂದ್ರೆ